ಕೈಗೆ ಇನ್ನೊಂಚೂರು ನೀರು ಹಚ್ಕ. ಬರಲಿಲ್ಲಲ್ಲ. Hello, good morning. Time ಬಂದು 6 ಗಂಟೆ ಆಗಿದೆ. ನಿನ್ನೆ ರಿಪೇರಿಗೆ ಅಂತ ಕರೆಂಟ್ ತೆಗೆದಿದ್ರು ಬೆಳಗ್ಗೆ 10 ಗಂಟೆಗೆ. ಇವತ್ತು ನಿನ್ನೆ ರಾತ್ರಿ ಎಷ್ಟೊತ್ತಿಗೆ ಕರೆಂಟ್ ಕೊಟ್ಟಿದ್ದಾರೆ ಗೊತ್ತಿಲ್ಲ. ನಾವು ರಾತ್ರಿ 9 ಗಂಟೆ ಮಲ್ಗೋ ತನಕ ಕರೆಂಟ್ ಅಂತೂ ಬಂದಿರಲಿಲ್ಲ. ಆಮೇಲೆ ಎಷ್ಟೊತ್ತಿಗೆ ಬಂತೋ ಏನೋ ನಮಗೂ ಗೊತ್ತಿಲ್ಲ. 9:30 ನಾವು ಮಲಗಿದಾಗ ಅವಾಗಲೂ ಕೂಡ ಕರೆಂಟ್ ಬಂದಿರಲಿಲ್ಲ. ಎಷ್ಟೊತ್ತಿಗೆ ಕರೆಂಟ್ ಬಂದಿದೆಯೋ ಗೊತ್ತಿಲ್ಲ. ಅದು ಸಿಂಗಲ್ ಫೀಸ್ ಆಗಿದೆ. ಅದು ಇಡೀ ದಿನ ಕರೆಂಟು. ಶ್ರೇಯು ಮನೇಲಿ ಇರ್ತಾನಲ್ಲ, TV ನೋಡಿದ್ದಾನೆ, ಫ್ಯಾನು ಉರಿದಿದೆ, UPSಲ್ಲಿ ಚಾರ್ಜೇ ಇಲ್ಲ. ರಾತ್ರಿ 1:45 ಆಗಿತ್ತು ಅನಿಸುತ್ತೆ, 1:45 2 ಗಂಟೆ ಆಗಿತ್ತು. ಕೂಗಕ್ಕೆ ಶುರು ಮಾಡ್ತು, ಕೊಯ್ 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 ಅಂತ. ನಮ್ಮನೆಯವ್ರು ಆ ಪ್ಲಗ್ನಾರು ತೆಗೆದು ಆ ಸಿಂಗಲ್ ಫೀಸಿಗಾರು ಕೊಡ್ತಾರಾ, ಅದು ಕೊಟ್ಟರೆ ಅಟ್ಲೀಸ್ಟ್ ಫ್ಯಾನ್ ಸ್ವಲ್ಪನಾರು ತಿರುಗುತ್ತೆ. ಇದು 10 ನಿಮಿಷಕ್ಕೊಂದ್ಸಲ ಕೊಯ್ ಕೊಯ್ ಅಂತ ಕೂಗೋದು, ಬರೋದು, ಮತ್ತು ಆಫ್ ಮಾಡ್ಬೇಕು, ಆ ಥರ ಆಯಿತು. ಪೇಪರ್ ಬಂತು, 2 ದಿನ ಆಗಿತ್ತು ಪೇಪರ್ ಬರದೆ, ಇವತ್ತು ಬಂದಿದೆ. ಪೇಪರ್ ಅವರು ಏನೋ ಲೆಕ್ಕಾಚಾರದ ಗಲಾಟೆಯಾಗಿ 2 ದಿನ ಪೇಪರೇ ಕೊಟ್ಟಿರಲಿಲ್ಲ ಅಂತ ಹಾಕೋದಕ್ಕೆ. ನಮ್ಮ ಸಿಂಬ ರಾತ್ರಿ ಹಾಕಿದ ಅನ್ನನ ಈಗ ತಿಂತಾ ಇದ್ದಾನೆ. ಒಂದು ತುತ್ತು ಅನ್ನ ತಿಂದಿಲ್ಲ ಅವನು, ಹಾಗೆ ಇಟ್ಕೊಂಡಿದ್ದಾನೆ. ಈಗ ಬೆಳಗ್ಗೆ ಎದ್ದು ಅದನ್ನು ತಿಂತಾ ಇದ್ದಾನೆ. ಸಿಂಬ ಬೇಡ ಬಿಡು, ಡ್ಯಾಡಿ ಬಿಕ್ಕಿ ಹಾಕ್ತಾರೆ. ಸರಿ ಸರಿ ಅಚ್ಚಿ. ಅದು UPS ಅದೇ ಹಿಂಗಾಗ್ಬಿಟ್ಟಿತ್ತು. ರಾತ್ರಿ ಇಡೀ ನಂಗೆ ನಿದ್ದೆನೇ ಇಲ್ಲ. ಇವ್ರು ಬರೋದು 10 ನಿಮಿಷಕ್ಕೊಂದ್ಸಲ ಅದನ್ನು ಆಫ್ ಮಾಡೋದು. ಹೇಳ್ತಾ ಇದ್ದೀನಿ ಅದನ್ನು ಆಫ್ ಮಾಡಿ ಕರೆಂಟಿಗೆ ಕೊಡಿ ಅಂತ. ಅದು ಕರೆಂಟಿಗೆ ಕೊಟ್ಟರೆ ಏನೋದ ತಿರ್ಗೋದೇ ಇಲ್ಲ, ಚೂರೇ ತಿರುಗುತ್ತೆ. UPSಲ್ಲಿ ಜೋರಾಗಿ ತಿರುಗುತ್ತೆ. ಹಂಗೆ ಮಾಡಿದ್ದಾರೆ. ನಂಗೆ ರಾತ್ರಿ 2 ಗಂಟೆಯಿಂದ ನಿದ್ದೆನೇ ಇಲ್ಲ. ಈಗ ಎದ್ದು ಬಂದೆ, 5:45 ಆಗಿತ್ತು ಅವಾಗ ಎದ್ದು ಬಂದೆ ನಾನು, ಮುಖ ತೊಳೆದೆ, ಮತ್ತೆ UPS ಕೂಗಕ್ಕೆ ಶುರುವಾಯಿತು. ಅದಕ್ಕೆ ಆಫ್ ಮಾಡಿದ್ದೀನಿ. ಮನೆ ಒಳಗಡೆ ಲೈಟ್ ಇಲ್ಲ, ಅದಕ್ಕೇ ಕರೆಂಟ್ ಇಲ್ಲ. ಈಗ ಅದನ್ನು ತೆಗೆಸಿ ಸಿಂಗಲ್ ಫೀಸ್ ಆದರೂ ಪರವಾಗಿಲ್ಲ. ಅವ್ರನ್ನ ಕೇಳಬೇಕಾಗಿತ್ತು ಏನಾಗಿದೆ ಲೈನು ಅಂತ ಹೇಳಿ, ಅದನ್ನೇ ಮನೆದೇ ಕೊಡಿ ಅಂತ. ತಿಂಡಿ ಇವತ್ತು ಕಡುಬು ಮತ್ತು ಬಾಳೆಕಾಯಿ ಬಜ್ಜಿ ಮಾಡೋಣ ಅಂತ ರಾತ್ರಿಯೇ ಎಲ್ಲ ಬೇಯಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿದರೆ ಕರೆಂಟ್ ಹಿಂಗಾಗಿದೆ. ತಿಂಡಿ ಏನು ಉಪ್ಪಿಟ್ಟೋ ಏನೋ ಗೊತ್ತಿಲ್ಲ. ಶ್ರೇಯು ಇವತ್ತು ಫ್ರೆಂಡ್ ಮನೇಲಿ ಸತ್ಯನಾರಾಯಣ ಪೂಜೆ ಇದೆಯಂತೆ, ನಾನು ಹೋಗ್ತೀನಿ 10:30ಗೆ ಅಂತ ಹೇಳಿದೆ. ನಾನಂದೆ ಟ್ಯೂಷನ್ ತಪ್ಪಿಸಿ ಮಾತ್ರ ನೀವು ಹೋಗೋ ಹಾಗಿಲ್ಲ ಅಂತ ಹೇಳಿದೆ. ಅದಕ್ಕೆ ರಾತ್ರಿ ನನ್ನ ಹತ್ರ ಜಗಳ ಜಗಳ, ಯಾರಾದರೂ ಊಟಕ್ಕೆ ಹೋಗ್ತಾರಾ, ಪೂಜೆ ನೋಡೋಕೆ ಹೋಗ್ತಾರಾ, ಊಟಕ್ಕೆ ಹೋಗ್ತಾರಾ ಅಂತ ಹೇಳಿ. ನಾನಂದೆ ನೀನು 12 ಗಂಟೆಗೆ ಬಂದು ನೋಡಿ ತೊಡೆ ಮೇಲೆ ಬಂದು ಕುತ್ಕೊಳೋದು, 12:30 ಅಷ್ಟೊತ್ತಿಗೆ ಬಾ, ಮುಗಿಸ್ಕೊಂಡು ಊಟಕ್ಕೆ ಹೋಗ್ಬೋದು ಅಂದೆ. ಯಾರಾದರೂ ಊಟಕ್ಕೆ ಹೋಗ್ತಾರಾ, ಪೂಜೆ ನೋಡೋಕೆ ಹೋಗ್ತಾರಾ, ಊಟಕ್ಕೆ ಹೋಗ್ತಾರಾ ಅಂತ ನನ್ನ ಹತ್ರ ಜಗಳ ಮಾಡ್ದೆ. ಅದಕ್ಕೆ ನಾನು ಏನೂ ಹೇಳಲಿಲ್ಲ, ಸುಮ್ಮನಾಗ್ಬಿಟ್ಟೆ. ಅವ್ರ ಡ್ಯಾಡಿ ಹೇಳೋದ್ಮೇಲೆ ಇಲ್ಲ ನಾನು ಹೋಗೋದೇ ಇಲ್ಲ, ಪೂಜೆ ಊಟಕ್ಕೂ ಹೋಗಲ್ಲ ಪೂಜೆಗೂ ಹೋಗಲ್ಲ ಅಂದ. ಏನಾರು ಮಾಡ್ಕ ಅಂತ. ನಾನು
ಬೆಂಡೆ ಬೀಜ ಹಾಕಿದ್ದೆ, ಚೆನ್ನಾಗಿ ಎದ್ದಿದೆ. ಟೊಮೆಟೊ ಗಿಡ ಮಾತ್ರ ಎಂತಕ್ಕೂ ಬರಲಿಲ್ಲ. ಬೆಂಡೆ ಬೀಜ ಚೆನ್ನಾಗಿ ಎದ್ದಿದೆ. ಇವತ್ತು ಬೀನ್ಸ್ ಬೀಜ ಹಾಕಬೇಕು.
ಇವತ್ತು ನಮ್ಮನೆಯವರು ಒಂದು ಗೃಹ ಪ್ರವೇಶ ಇದೆ, ಹೋಗ್ತೀನಿ ಅಂತ ಹೇಳ್ತಾ ಇದ್ದರು. ನಾನೇನು ಹೋಗೋದಿಲ್ಲ, ಅವ್ರು ಮಾತ್ರ ಹೋಗ್ತಾರೆ. ಕರೆಂಟ್ ಬಂದು ಹೋಗಿ ಬಂದು ಹೋಗಿ ಮಾಡ್ತಾ ಇತ್ತು. ನಾನು ನಮ್ಮನೆಯವ್ರಿಗೆ ಅದೇ ಅಂದಿದ್ದೆ, KEB ಅವ್ರಿಗೆ ಯಾರಿಗಾದರೂ ಹೇಳಿ, ಅವ್ರಿಗೆ ಗೊತ್ತಿದೆಯೋ ಇಲ್ವೋ, ರಾತ್ರಿ ಕರೆಂಟ್ ಬಂದಿದ್ದು ಲೇಟಾಗಿತ್ತು ಅಂತ ಹೇಳಿದೆ. ಹೋಗಬೇಕಿದ್ರೆ ಹೇಳಿ ಹೋಗ್ತೀನಿ ಅಂತ ಹೇಳಿದ್ರು. ಒಂದೊಂದು ಸಲ ಚೆನ್ನಾಗಿ ಇರುತ್ತೆ ಪವರು, ಒಂದೊಂದು ಸಲ ಹೋಗುತ್ತೆ. ಹಿಂಗೆ ಮಿಕ್ಸಿ ಹಾಕಿದ ತಕ್ಷಣ ಹೋಗುತ್ತೆ ಬರುತ್ತೆ ಆಗ್ತಾಯಿತ್ತು. ಅಂತೂ ನಾನು ಏನೇನೋ ಮಾಡಿ ರವೆನಂತೂ ಒಡ್ಕೊಂಡೆ. ಇಲ್ಲಾಂದರೆ UPS ಅಲ್ಲಾದರೂ ಹೊಡಿಬೋದಾಗಿತ್ತು. UPSೇ ಚಾರ್ಜ್ ಇಲ್ದಂಗೆ ಆಗಿಬಿಟ್ಟಿದೆ. ಹಾಗಾಗಿ ಕರೆಂಟಲ್ಲೇ ಏನೇನೋ ಮಾಡಿ ತಿಂಡಿಗೆ ರೆಡಿ ಮಾಡಿದೆ. ಉಪ್ಪಿಟ್ಟು ಅಂದರೆ ಗೊತ್ತಲ್ವ, ಯಾರಿಗೂ ಗಂಟ್ಲಲ್ಲಿ ಇಳಿಯೋದೇ ಇಲ್ಲ. ಹಾಗಾಗಿ ಕಡುಬಿಗೆ ಹೆಂಗಿದ್ರು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ಅಲ್ಲ, ರವೆ ಕೂಡ ಹೊಡೆದಾಯಿತು. ಇನ್ನು ಬಜ್ಜಿ ಒಂದು ಮಾಡಿಕೊಂಡ್ರೆ ಇವತ್ತಿನ ತಿಂಡಿ ಕೆಲಸ ಮುಗಿಯುತ್ತೆ.
ನೋಡಿ ಹಾಕಿ ಆಗುತ್ತಾ? ಒಂದೊಂದ್ಸಲ ಚೆನ್ನಾಗಿರುತ್ತೆ ಪವರ್ ಇದು, ಒಂದೊಂದ್ಸಲ ಎಲ್ಲ
ಡೈರೆಕ್ಟ್ ಮಾಡಿದ್ದೇನೆ. ನಾನು ಸ್ವಲ್ಪ UPS ಸರಿ ಮಾಡಿಸ್ತೀನಿ.
ಒಂದೊಂದ್ಸಲ ಜಾಸ್ತಿ ಬರುತ್ತೆ. ಹೇಳಿ ನೋಡೋಣ ಅವರಿಗೆ, ಇದೆ ಹಿಂಗಾಗುತ್ತೆ. ಅದು ಎಲ್ಲರ ಮನೇಲೂ ಹಂಗಾಗಿದೆಯಾ, ನಮ್ಮ ಮನೇಲಿ ನೋಡ್ಬೇಕಲ್ಲ ಅಲ್ಲ.
ನೋಡ್ತೀನಿ ತಗೊಳ್ಳಿ.
ಶ್ರೇಯು ಇವತ್ತು ಬೆಳಗ್ಗೆ ಬೆಳಗ್ಗೆ ನನಗೆ ಶ್ರೇಯಿಗೆ ಅವ್ರ ಡ್ಯಾಡಿಗೆ ಜಗಳ. ಅದ್ರದ್ದು ಹಿಂಗೆ ಬ್ಯಾಟ್ ರಾಕೆಟ್ ಅಂತಾರಲ್ಲ ಅದನ್ನು, ಅದು ನಮ್ಮ ರೂಮಿನ ಮೇಲ್ಗಡೆ ಇತ್ತು. ಅದರದ್ದು ಸಿಟ್ಟು ಬಂದು ಹಂಗೆ ಹೋದ, ಕರೆದ ಅವನು ನನ್ನನ್ನು. ನಾನು ಹೋಗಲಿಲ್ಲ ಹೊರಗಡೆ. ಅದು ಅದು ಹಿಡ್ಕೊಳ್ಳೋದು ನಂಗೆ ಅದಕ್ಕೆ ಏನಂತಾರೆ ನಂಗೆ ಗೊತ್ತಿಲ್ಲ. ಅದು ಈ ಥರ ಹಿಡಿಯೋದಿರುತ್ತಲ್ವ, ಅದ್ರ ಏನು ಹೋಗಿತ್ತು ಅದೆಲ್ಲ, ಅದನ್ನು ಹಾಕಿಸಿ ಅಂತ ಅಲ್ಲಿ ಕೊಟ್ಟಿದ್ದ ಅವನು, ಹಾಸ್ಟೆಲಿಗೆ ಒಯ್ದಿದ್ದ ಅದನ್ನು.
ಅದು ಇಲ್ಲಿ ಹಾಕಲ್ಲ, ಶಿವಮೊಗ್ಗದಲ್ಲಿ ಹಾಕ್ಸಿ ಅಂದಿದ್ರು. ನಮಗೆ ಹೋಗ್ಬೇಕಾದ್ರೆ ಒಯ್ಯೋದು ಮರ್ತು ಹೋಯ್ತು, ಮತ್ತೆ ಹಿಂಗಾಗಿದೆ.
ಕರೆಂಟ್ ಸರಿಯಾಗಿತ್ತು.
ಆಮೇಲೆ ಅದನ್ನು ಇವತ್ತು ಅಲ್ಲಿ ರೂಮಿನ ಮೇಲ್ಗಡೆ ಇಟ್ಟಿದ್ರು ಇವರು. ಅಲ್ಲಿ ಒಂದು ಫೋಟೋ ಫ್ರೇಮು ಇಟ್ಟಿದ್ರು ಗಾಜಿಂದು, ಶ್ರೇಯುದು ಚಿನ್ನಿದು ಸಣ್ಣ ಶ್ರೇಯು ಚೌಲದಲ್ಲಿ ತೆಗ್ದಿರೋ ಫೋಟೋ ಇತ್ತು, ಅದನ್ನು ಹಾಕಿ ಇಟ್ಟಿದ್ದಾರೆ. ನಾನು ಇವರಿಗೆ ಇಲ್ಲಿ ಟೀ ಮಾಡ್ತಾ ಇದ್ದೀನಿ. ಇವನು ಬೆಳಗ್ಗೆ ಎದ್ದವನು ಅದನ್ನು ಹತ್ತಿ ಹತ್ತಿ ಹಾರ್ತಾ ಇದ್ದಾನೆ. ನಾನು ಕೇಳ್ತಾ ಇದ್ದೀನಿ, ಏನು ಮಾಡ್ತಾ ಇದೀಯಾ ಏನು ಮಾಡ್ತಾ ಇದೀಯಾ ಅಂತ. ಏನಂದರೂ ಏನೂ ಹೇಳಲಿಲ್ಲ ನನಗೆ. ಅದನ್ನು ಎಳೆದಿದ್ದಾನೆ, ಅದು ಕೆಳಗಡೆ ಫೋಟೋ ಫ್ರೇಮ್ ಬಿದ್ದು ಗಾಜಿಂದು ಒಡೆದೋಗಿದೆ. ನನಗೊಂದು ಸಿಟ್ಟು ಬಂತಂದರೆ ಗಾಜು ಒಡಿಬಾರ್ದು, ಅದು ಅಪಶಕನ ಥರ. ಕರೆಂಟ್ ಯಾಕೋ ಮತ್ತೆ ಹಂಗೆ ಆಗ್ತಾಯಿದೆ, ಫ್ರಿಜ್ ಆನು ಆಫು ಆಗ್ತಾಯಿದೆ, ಆಫ್ ಆಗಿದ್ದೀನಿ ಅದ್ಲಾಗೆ. ಹಾಗೆ ನನಗೆ ಸಿಟ್ಟು ಬಂತು. ನಾನು ಹೋಗಿ ಸಮಾ ಜೋರು ಮಾಡಿದೆ. ನಾನು ಏನೂ ಇಲ್ಲ ಏನೂ ಇಲ್ಲ ಅಂತಾನೆ ನನಗೆ, ಮೇಲೆ ಬರ್ತೀನಿ ಅಂತ ಹೇಳಿ ನನಗೆ ಕಸ ಹೊಡಿತಾ ಇದ್ದೀನಿ ಕೆಳಗಡೆ ಟೀಗಿಟ್ಕೊಂಡು, ಏನೂ ಇಲ್ಲ ಏನೂ ಇಲ್ಲ ಅಂತ ನನ್ನ ಹತ್ರ ಹೇಳ್ದ. ಆಮೇಲೆ ನಾನು ಹೋಗಿ ಮೇಲೆ ನೋಡ್ತೀನಿ, ಫೋಟೋ ಫ್ರೇಮ್ ಒಡೆದು ಹೊರಗಡೆ ಹಾಲ್ಗೆಲ್ಲ ಹಾರಿದೆ ಆ ಗಾಜಿನ ಚೂರುಗಳು. ನಂಗೆ ಎಷ್ಟು ಸಿಟ್ಟು ಬಂತಂದರೆ ಅದು ಎಷ್ಟು ವರ್ಷ ಆಗಿತ್ತು ಹಂಗಿಟ್ಟು. ನಮ್ಮ ಮನೆಯವರು ಕರೆದು ಸಮಾ ಬೈದರು ಅವನಿಗೆ. ಬರೀ ಹಿಂದೆ ತಿರುಗಿ ಮಾತಾಡೋದು, ಏನಾದರೂ ಒಂದು ನಾನೇನಾದ್ರು ಒಂದು ಹೇಳ್ತೀನೋ ಇಲ್ಲ, ಅದಕ್ಕೆ ಇನ್ನೊಂದು ಏನಾದರೂ ಸೇರಿಸಿ ಏನಾದರೂ ಒಂದು ಹೇಳೋದು ಆ ಥರ ಮಾಡ್ತಾರೆ. ನಾನು ನಮ್ಮನೆಯವರಿಗೆ ಅದೇ ಅಂತಿದ್ದೆ ಹಿಂಗಂತ, ಹುಡುಗರೇ ಹಾಗೆ ಕಣೆ, ಏನು ಮಾಡೋಕ್ಕಾಗೋದಿಲ್ಲ ಅಂತಾರೆ. ಇವತ್ತು ಅವರಿಗೆ ಸಿಟ್ಟು ಬಂತ ಅವರೇ ಬೈದಿದ್ದಾರೆ. ಅಳ್ತಾ ಇದ್ದ ಬೆಳಗ್ಗೆ ಎದ್ದು. ನಾನು ಟ್ಯೂಷನಿಗೆ ಹೋಗಲ್ಲ ಅಂತ ಬೇರೆ ಹೇಳಿದ್ನ, ಅದನ್ನು ತೆಗೆದು ಸಮಾ ಜೋರು ಮಾಡಿದೆ. ನಾವು ಅಷ್ಟು ದುಡ್ಡು ಖರ್ಚು ಮಾಡ್ತಿರೋದು ನಿಂಗೆ ಓದೋದಕ್ಕೆ, ಹಾಗೆ ಹಿಂಗೆ ಅಂತ ಹೇಳಿ ಅಳ್ತಾ ಇದ್ದ. ಆಮೇಲೆ ನಮ್ಮ ಮನೆಯವ್ರು ಆ ಕಡೆ ಹೋದ್ರ ಅವಕ್ಕೇನೂ ಇಲ್ಲ ಅಷ್ಟೇ. ಒಂದು ಈ ನಾಯಿ ಮರಿಗೆಲ್ಲ ಬೈದಾಗ ಒಂದು 5 ನಿಮಿಷ ಇದು ಮಾಡ್ತಾವಲ್ಲ ಹಾಗೆ. ಆಮೇಲೆ ಅವ್ರದ್ದೇ ಅವರಿಗೆ. ಈಗ ನೋಡಿ ಆಟ ಆಡೋಕ್ಕೆ ಹೋಗಾಯ್ತು, ಹೋಗ್ಲಾ ಹೋಗ್ಲಾ ಅಂತ ಕೇಳ್ದ, ಏನಾದರೂ ಮಾಡ್ಕೊ ಅಂತ ಹೇಳಿ ನಾನು ಸುಮ್ಮನೆ ಒಳಗೆ ಬಂದೆ. ಇದನ್ನು ಏನದು ಬಾಗಿಲು ಒರೆಸಿ ರಂಗೋಲಿ ಹಾಕೋಣ ಅಂತ ಹೇಳಿ. ಯಾಕೋ ಸಿಂಬ ಒಳಗೆ ಬಂದಿದ್ದ, ಹಾಗಾಗಿ ಒಂಥರ ಮಣ್ಣು ಮಣ್ಣು ಥರ ಅನಿಸ್ತದೆ. ಕಸ ಹೊಡೆದು ನಂಗೆ ಸಮಾಧಾನ ಆಗಲಿಲ್ಲ. ಅದಕ್ಕೆ ಒಂದೇ ಸಲ ಒರೆಸ್ಕೊಂಡು ಅತ್ಲಾಗೆ ರಂಗೋಲಿ ಹಾಕೋಣ ಅಂತ ಬಂದೆ. ಮಿಕ್ಸಿ ಇದಾಯಿತು, ರವೆ ಹೊಡಿತು, ಚೆನ್ನಾಗಿ ಬಂದಿತ್ತು ಕರೆಂಟು. ರವೆ ಆಗಿದೆ, ಆದರೆ ಬಜ್ಜಿ ಆಗುತ್ತೋ ಇಲ್ವೋ ಅನ್ನೋದೇ ಡೌಟು. ಅಷ್ಟರೊಳಗೆ ಕೊಡಬಹುದು, ಹಾಗಾಗಿ ಉಕ್ರಕ್ಕೆ ಒಂದು ಮಾಡಿಡೋಣ ಅಂತ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೆ ನಮ್ಮ ಮನೇಲಿ ವಾರ ಆಗಿದೆ. ಇದರಲ್ಲಿ ಪಾಕಿಸ್ತಾನದಲ್ಲಿ ವಾರ ಆಗ್ತಾ ಇದೆಯಲ್ಲ, ಹಾಗೆ ನಮ್ಮ ಮನೇಲೂ ಇವತ್ತು ವಾರ ವಾರ ಆಗಿದೆ. ನಮ್ಮನೆಯವರು ಮಾತಾಡಿಲ್ಲ ಅವನ ಹತ್ರ, ಅದಕ್ಕೆ ಅಲ್ಲಿ ಹಾರ್ನ್ ಮಾಡಿ ಕರೀತಾ ಇದ್ದ ಅವನು. ಹಾಗೇನೆ ನಮ್ಮನೆಯವ್ರ ಹತ್ರನೂ ನನಗೆ ಅಂದರೆ ಸಿಟ್ಟು ಬಂದರೆ ನಾನು ಹೊರಗಡೆ ಹೋಗೋದಿಲ್ಲ. ಅವರು ಹಿಂಗೆ ಒಂದು 3-4 ಸಲ ಕರೆದು ಕರೆದು ಇಲ್ಲ ಅವರೇ ಒಳಗೆ ಬಂದು ಹೇಳೋಗ್ತಾರೆ. ಇಲ್ಲ ಅವನು ಬಂದು ಹೇಳ್ದೆ ನನ್ನ ಪಾಡಿಗೆ ನಾನು ಸುಮ್ಮನೆ ಇದು ಮಾಡ್ತಾ ಇದ್ದೆ, ನಾನೇನೂ ಹೋಗಿಲ್ಲ. ವಾಪಸ್ ಬಂದ ಮತ್ತೆ ಬಂದಿದ್ದಾನೆ. ಎಂಥ ಸಿಟ್ಟು ಬಂತಂದರೆ ನನಗೆ ಅದು ಹೊಡಿಬಾರ್ದು ಅಂತ ನನಗೆ, ನಾನು ಪಾತ್ರೆ ಇಲ್ಲ ಅಷ್ಟೇ ಗಾಜಿಂದ ಎಷ್ಟು ನಿಧಾನವಾಗಿ ಇಳಿಸಿ ಇಡ್ತೀನಿ ಅದೇ ಅಂತ ಇದ್ದೆ. ನಮ್ಮನೆಯವರು ಬೈದ್ರೆ ನನಗೆ ಖುಷಿ ಆಯಿತು. ನಮ್ಮನೆಯವ್ರು ಬೈದರೆ ಒಂದು ಸ್ವಲ್ಪ ತಲೆಗೆ ತಗೊಂತಾನೆ, ನಾನು ಬೈದ್ರೆ ಏನಿಲ್ಲ, ಅದು ಹಾಗೆ ಒಟ್ಟು ಒಂಥರ ಮಂತ್ರ ಹೇಳ್ತಾರಲ್ಲ ದೇವ್ರಿಗೆ, ಹಾಗೆ ಏನು ಹೇಳ್ತಾರೆ ನೋಡು.
ಸರಿನೇ ಇದೆ, ಸರಿನೇ ಇದೆ.
ಅದು ಹಿಂದ್ಗಡೆ ಹೋಗಿಲ್ವಾ?
ಅದು ಮಾಡ್ಕೊಂತೀನಿ.
ಹಾಂ, ಮತ್ತೆ ಅದನ್ನ ಯಾಕೆ ವಾಪಸ್? ಅದು ಧೂಳು ಇಲ್ಲಿ, ನಂಗೆ ಅದನ್ನೆಲ್ಲ ಒರೆಸಿದ್ದೀನಿ. ಏನು ಗಮಟೆ ಪಸ್ತೀಯಾ?
ಹಾಂ.
ಗಮಟೆ ಪಸ್ತೀಯಾ?
ಅದೇ.
ಗಮಟೆ ಪಚ್ಚಬೇಡ ನೀನು. ಅಲ್ಲಿ ಹೋಗಿ ಕೇಳ್ಕೊಂಬ ಇನ್ನೊಂದ್ಸಲ ಅಣ್ಣನ ಹತ್ರ.
ಯಾವುದು?
ಅಲ್ಲಿ ಇದಾವಲ್ಲ, ಶಾಪ್ ಆಗಿದಾವಲ್ಲ ಈಗ.
ಹಾಂ, ಕೇಳ್ಕೊಬರ್ಲಾ?
ಈಗ ಈ ಬೆಳಗ್ಗೆ ಮುಂಚೆ ಯಾರೋ ಓಪನ್ ಮಾಡಿರ್ತಾರ? ಹಾಂ, ನಿನಗಂತೂ ಕೆಲಸ ಇಲ್ಲ, ಬಗ್ಸಿ ಇಲ್ಲ.
ಎತ್ತಿಸ್ತಾರಪ್ಪ.
ತಗೋ, ಕೇಳ್ಕೊಂಬ.
ಪೊಲೀಸ್ ಪೊಲೀಸ್ ಮುಂದಿದೆ ಅದು.
ಎಷ್ಟಾಗುತ್ತೆ ಕೇಳ್ಕೊಂಬ. ಹಾಂ.
ಪೊಲೀಸ್ ಸ್ಟೇಷನ್ ಮುಂದಿದೆ.
ಹಾಂ, ಹೋಗ್ಬಾ, ಅದರಲ್ಲೇನೈತೆ? ಪೊಲೀಸಿಗೂ ಒಂದು ಗುಡ್ ಮಾರ್ನಿಂಗ್ ಹೇಳ್ಬಾ.
ಹಿಡಿದ್ರೆ ಹಿಡಿದ್ರೆ ನೀವು ಗುಡ್ ಮಾರ್ನಿಂಗ್ ಅಂತ ಅಲ್ಲ.
ಗುಡ್ ಮಾರ್ನಿಂಗ್ ಹೇಳು. ಹಾಂ, ಹೇಳ್ಬಿಡ್ತಾರೆ ಹೋಗಿ. ಡ್ಯಾಡಿ ಬಿಡ್ಸ್ಕೊ ಬರ್ತಾರೆ ಹೋಗಿ. ನಿಮ್ಮ ಡ್ಯಾಡಿಗೆ ಹಾಗೆ ಆಗಬೇಕು. ಅವನಿಗೆ ಹಂಗೆ ಹಾಕ್ಬೇಡ, ಹಿಡಿದೇ ಹಾಕು. ಅವನಿಗೆ ಅಷ್ಟೆಲ್ಲ ಹಾಕಿದ್ರೆ ತಿನ್ನಕ್ಕೆ ಚೆನ್ನಾಗಾಗಲ್ಲ.
ಶ್ರೇಯು ಮತ್ತು ನಮ್ಮ ಮನೆಯವರು ಏನು ಗೊತ್ತಾ, ಸಿಟ್ಟು ಮಾಡೋದಿಲ್ಲ ಹೆಚ್ಚಿಗೆ. ಶ್ರೇಯು ನನ್ನಂಗೆ ಸ್ವಲ್ಪ ಶಾರ್ಟ್ ಟೆಂಪರು, ಆದರೆ ನಾನು ಹಠನ ತುಂಬ ಸಾಧಿಸ್ತೀನಿ. ನನಗೆ ಏನಾದರೂ ಒಂದು ಇಷ್ಟ ಇಲ್ಲ ಅಂದರೆ ನಾನು ಅದ್ರ ಬಗ್ಗೆ ಮತ್ತೆ ಮಾತಾಡೋಕ್ಕೂ ಹೋಗಲ್ಲ, ನಾನು ಸ್ವಲ್ಪ ಹಠ ಸಾಧಿಸ್ತೀನಿ. ಆದರೆ ಶ್ರೇಯು ಹಂಗೆ ಹಠ ಸಾಧಿಸೋದಿಲ್ಲ, ನಮ್ಮ ಮನೆಯವರು ಅಷ್ಟೇ ಹಂಗೆ ಹಠ ಸಾಧಿಸೋದಿಲ್ಲ. ಅವನಿಗೆ ನನಗೆ ಹೇಳದೆ ನಾನು ಹಾಗೆ ಒಳಗೆ ಬಂದೆ ಅಲ್ಲ, ಬೇಜಾರಾಗ್ಬಿಟ್ಟಿದೆ. ಹಾಗಾಗಿ ಮತ್ತೆ ವಾಪಸ್ಸು ಬಂದಿದ್ದಾನೆ, ಆಟಾಡೋಕ್ಕೆ ಹೋದನು ವಾಪಸ್ ಬಂದಿದ್ದಾನೆ. ನೀನು ಯಾಕೆ ಹೊರಗೆ ಬಂದಿಲ್ಲ, ನಾನು ಯಾಕೆ ಕಳಿಸಿಲ್ಲ ಅಂತ. ಅವನು ನನ್ನ ಸ್ಕೂಟಿ ಒಯ್ಯೋದಕ್ಕೆ ನೋಡ್ದ. ನನ್ನ ಸ್ಕೂಟಿ ಒಯ್ಬೇಡ, ನಿಮ್ಮ ಡ್ಯಾಡಿದು ಬೇಕಾದ್ರೆ ಬೈಕ್ ಒಯ್ಯಿ ಅಂದಿದ್ದೆ. ಆ ಬೈಕು ಸ್ಟಾರ್ಟ್ ಮಾಡಿ ಮಾಡಿ ಇಟ್ಟನಂತೆ, ಅದು ಸ್ಟಾರ್ಟೇ ಆಗಿಲ್ಲ. ಆಮೇಲೆ ನನ್ನದೇ ಸ್ಕೂಟಿ ತಗೊಂಡು ಹೋದ. ಹಾಗೆ ಉಕ್ಕರಿಕೆ ಕೂಡ ಎಲ್ಲ ಸರಿ ಮಾಡಿದೆ. ಅಷ್ಟೊತ್ತಿಗೆ ಕರೆಂಟ್ ಕೂಡ ಸರಿ ಆಯಿತು.
ಅಭಿಷೇಕ್ 9.8.
ಕರೆಂಟ್ ಸರಿ ಆಗ್ತಿದ್ದಂಗೆ ಬಾಳೆಕಾಯಿ ಬಜ್ಜಿನ ಕೂಡ ನಾನು ರುಬ್ಕೊಬಿಟ್ಟೆ. ಬಾಳೆಕಾಯಿ, ಹಸಿಮೆಣಸು ಎರಡು ಒಟ್ಟಿಗೆ ಬೇಯೋದಕ್ಕೆ ಹಾಕಿದ್ದೆ. ರುಬ್ಬೋದಕ್ಕೆ ನಾನು ಸ್ವಲ್ಪ ಈರುಳ್ಳಿ, ಸಾಸಿವೆ, ಆನಂತರ ಬಾಳೆಕಾಯಿ ಬಿಡಿಸಿರೋದು, ಉಪ್ಪು, ಹಾಗೆ ಹಾಲು ಮತ್ತು ಮೊಸರನ್ನ ಹಾಕಿ ರುಬ್ಬಿದ್ದೀನಿ. ಆಮೇಲೆ ಅದಕ್ಕೆ ಹಸಿ ಈರುಳ್ಳಿನ ಹೆಚ್ಚಿ ಮೇಲಿಂದ ಹಾಕಿದ್ರೂ ಬರುತ್ತೆ. ನಾನು ಮೊಸರನ್ನ ಹಾಕಿರಲಿಲ್ಲ, ಯಾಕಂದರೆ ಸ್ವಲ್ಪ ಮಾತ್ರ ಮೊಸರು ಹಾಕಿದ್ದೆ. ಆಮೇಲೆ ಮೇಲ್ಗಡೆ ಮತ್ತೆ ಮೊಸರು ಹಾಕೋಣ ಅಂತ ಸ್ವಲ್ಪ ಹಾಕಿದ್ದೆ ಅಷ್ಟೇ. ಯಾಕಂದರೆ ಕರೆಂಟ್ ಒಂದು ಸಲ ಸರಿ ಆಗ್ತಿತ್ತು, ಒಂದು ಸಲ ಹೋಗ್ತಿತ್ತು, ಹಂಗೆ ಆಗ್ತಾಯಿತ್ತು. ಆಮೇಲೆ ಸರಿ ಆಯಿತು. ಆದರೂ ನನಗೆ ಮತ್ತು ಬೇರೆ ಏನು ಮಾಡೋಕ್ಕೇನು ಬೇರೆ ಆಪ್ಷನ್ ಇಲ್ಲಲ್ಲ, ಹಾಗಾಗಿ ಬೇಗ ಬೇಗ ಮಾಡ್ಕೊಂಬಿಟ್ಟೆ. ಈಗ ಕಡುಬಿನ ಹಿಟ್ಟನ್ನು ನಾದ್ತಾ ಇದ್ದೀನಿ. ಶ್ರೇಯು ಇವಾಗ ಮತ್ತೆ ಆಟಕ್ಕೆ ಹೋಗಿದ್ದಾನೆ, ಅವ್ನು ಬಂದ ಮೇಲೆ ಕಡುಬನ್ನ ಬೇಯೋದಕ್ಕೆ ಇಡ್ತೀನಿ.
ನಿಜವಾಗ್ಲೂ ಗಂಡು ಮಕ್ಕಳನ್ನ ಹ್ಯಾಂಡಲ್ ಮಾಡೋದಿದೆಯಲ್ಲ, ತುಂಬಾ ಕಷ್ಟ ಅನಿಸುತ್ತೆ. ನಾನು ಈಗ ಇವಾಗ ಒಂದೊಂದು ಸಲ ಅನಿಸುತ್ತೆ, ಶ್ರೇಯುನ ಹಾಸ್ಟೆಲಿಗೆ ಬಿಟ್ಟು ನಿಜವಾಗ್ಲೂ ನಾನು ಒಳ್ಳೆಯದನ್ನು ಮಾಡಿದೆ ಅನಿಸುತ್ತೆ. ಇಲ್ಲ ಅಂದಿದ್ದರೆ ದಿನ ಬೆಳಕರಿದ್ರೆ ನಂದು ಒಂದು ಒಂದೊಂದು ಜಗಳ ಇರ್ತಿತ್ತೋ ಏನೋ ಗೊತ್ತಿಲ್ಲ. ಏನಾದರೂ ಒಂಚೂರು ಹೇಳಿದ್ರೆ ಸಾಕು, ಆ ಥರ ಜಗಳ ಮಾಡ್ತಾನೆ. ನನಗೆ ಅವನು ಆ ಥರ ಪೊಳ್ಗಡುಬು ಮಾಡು ಅಂತ ಹೇಳ್ದ. ನಂಗೆ ಅಷ್ಟು ಚೆನ್ನಾಗಿ ಮಾಡೋಕ್ಕೆ ಬರೋದಿಲ್ಲ, ಹಾಗಾಗಿ ಒಂದು 4-5 ಮಾತ್ರ ಮಾಡಿದೆ. ಅದಕ್ಕೆ ಅವನೇ ಬಂದಿದ್ದ, ನಾನೇ ಮಾಡ್ಕೊತೀನಿ ಅಂತ. ಅದರೊಳಗೆ ತಿರ್ಸಕಲ್ಲಿನ ಥರ ಅದು ಇದು ಮಾಡ್ತಾಯಿದ್ದ. ಮಾಡೋದಿದ್ರೆ ಕಡುಬು ಮಾಡು, ಇಲ್ದಿರೆ ಎದ್ದು ಹೋಗು ಅಂದೆ. ಆಮೇಲೆ ಸುಮ್ಮನೆ ಮಾಡ್ತಾಯಿದ್ದಾನೆ. ಚಿನ್ನಿ ಚೆನ್ನಾಗಿ ಮಾಡ್ತಾಳೆ ಪೊಳ್ಗಡುಬನ್ನ, ನನಗೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಇವತ್ತು ಇನ್ನೊಂಚೂರು ರವೆ ನುರಿಬೇಕಾಗಿತ್ತು, ಸ್ವಲ್ಪ ರವೆ ದೊಡ್ಡ ಆಯಿತು, ಹಾಗಾಗಿ ಕಡುಬು ತುಂಬ ಉದುರು ಉದುರು ಥರ ಆಯಿತು. ಅದೇ ಕರೆಂಟಿನ ಹೆದರಿಕೆಯಲ್ಲಿ ಬೇಗ ಬೇಗ ಮಾಡಿಕೊಂಡೆ ಅಲ್ಲ, ಹಾಗಾಯಿತು. ನಿಮ್ಮನೇಲೂ ಹೀಗೆ ಮಾಡ್ತಾರಾ ಯಾರಾದರೂ ಗಂಡು ಮಕ್ಕಳಿದ್ದವರು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಅಥವಾ ನನ್ನ ಮಗ ಒಬ್ಬನೇ ಹಂಗೆ, ಅಥವಾ ಎಲ್ಲರ ಮಕ್ಕಳು ಹಾಗೇನಾ ಅಂತ. ಎಲ್ಲರೂ ಹೇಳೋದು ಹಾಗೇನೆ, ಗಂಡು ಮಕ್ಕಳು ಸ್ವಲ್ಪ ಇದೇ ಥರ ಲೂಟಿ ಮಾಡ್ತಾರೆ ಅಂತ. ಇದು ಶೇಂಗಾ ಚಟ್ನಿ ಪುಡಿ ಮಾಡೋಣ ಅಂತ ತಗೊಂಡಿದ್ದೆ. ಅದು ಅಡಿಗಡೆನೇ ಆಗೋಗಿತ್ತು, ಬಾಕ್ಸ್ ಅಡಿಗಡೆ. ಇವತ್ತೆಲ್ಲ ಬಾಕ್ಸೆಲ್ಲ ತೆಗೆದು ಕ್ಲೀನ್ ಮಾಡಿದೆ, ಅದರಲ್ಲಿತ್ತು. ಹಾಗಾಗಿ ಒಂದು ಸ್ವಲ್ಪ ಒಣಗ್ಸೋಣ, ತೊಳೆದ್ಬಿಟ್ಟು ಅದನ್ನು ಒಂಚೂರು ಮುಗ್ಗು ಬಂದಂಗೆ ಆಗಿತ್ತು, ಹಾಗಾಗಿ ತೊಳೆದು ಒಣಗಿಸ್ತಾ ಇದ್ದೀನಿ. ನಮ್ಮ ಶ್ರೇಯು ನಾನು ಬೈದಿದ್ದೆ ಅಲ್ಲ, ಹಾಗಾಗಿ ನನ್ನ ಬೈಕು ಅಲ್ಲೇ ಇಟ್ಕೊಂಡಿದ್ದಾನೆ, ಅವ್ರ ಡ್ಯಾಡಿ ಬೈಕು ಅಲ್ಲೇ ಇದೆ ನೋಡಿ, ಎರಡು ಒಟ್ಟಿಗೆ ನಿಲ್ಸ್ಕೊಂಡಿದ್ದಾನೆ. ಇವತ್ತು ನಂಗೆ ಟೈಮ್ ಆಗಿದ್ದೇ ಗೊತ್ತಾಗಿಲ್ಲ, ಏನೋ ಕೆಲಸ ಕೆಲಸ ಅಂತೇಳಿ ಕೆಲಸನೇ ಆಗೋಯ್ತು. ನಮ್ಮನೆಯವರು ಬೆಳಗ್ಗೆ ಬೇಗನೆ ಅಂದರೆ ಇಬ್ಬರು ತಾಯಿ ಮಗ ಸಮಾಧಾನ ಆದ್ರ ಅಂತ ಫೋನ್ ಮಾಡಿದರು. ಅವಾಗ ಟೀ ಕುಡಿದ ಅಂತ ಕೇಳಿದ್ರು. ಅವಾಗಿನ್ನೂ ತುಂಬ ಬೇಗ ಆಗಿತ್ತು, ಹಾಗಾಗಿ ನಾನು ಟೀ ಮಾಡ್ಕೊಂಡಿರಲಿಲ್ಲ. ಈಗ ಟೈಮ್ ನೋಡ್ತೀನಿ, 8:30 ಆಗಿದೆ. ಕಡುಬನ್ನ ಕೂಡ ನಾನು ಬೇಯೋದಕ್ಕಿಟ್ಟಿದ್ದೆ, ನನಗೆ ಟೀದು ನೆನಪೇ ಇಲ್ಲ ಇವತ್ತು. ನಾನು ನೋಡಿ ಪ್ರಪಂಚದ 9ನೇ ಅದ್ಭುತ ಇವತ್ತು ನಾನು ಟೀ ಕುಡಿಬೇಕು ಅಂತ ಅನಿಸಿಲ್ಲ, ಆದ್ರೂ ಟೀ ಕುಡಿಬೇಕಲ್ವ, ಹಾಗಾಗಿ ಟೀ ಮಾಡ್ಕೊಂಡಿದ್ದೀನಿ. ಟೀ ಮಾಡಿಕೊಂಡು ಪೇಪರ್ ಬಂದಿತ್ತು, ಯುದ್ಧದ್ದೇ ಬರುತ್ತಲ್ವ, ಈಗ ಪೇಪರ್ನು ಮಿಸ್ ಮಾಡೋ ಹಾಗಿಲ್ಲ, ಹಾಗೆ ನಾನು ನ್ಯೂಸನ್ನು ಮಿಸ್ ಮಾಡ್ತಾಯಿಲ್ಲ. ಮೊಬೈಲಲ್ಲೂ ಕೂಡ ನ್ಯೂಸ್ ನೋಡ್ತೀನಿ, ಟಿವಿಲಿ ನಾನು ನ್ಯೂಸ್ ನೋಡೋದು ತುಂಬ ಕಮ್ಮಿ. ಕೆಲಸ ಮಾಡ್ತಾ ಮಾಡ್ತಾ ನಾನು ನ್ಯೂಸು ನೋಡ್ತೀನಿ. ನಮ್ಮ ಶ್ರೇಯು ಎಲ್ಲಾದರೂ ನಂಗೆ ಮೊಬೈಲ್ ಕೊಟ್ಟರೆ, ಮೊಬೈಲ್ ಸಿಕ್ಕ ತಕ್ಷಣ ಫಸ್ಟ್ ನೋಡಿದೆ ನಾನು ನ್ಯೂಸ್ನ, ಏನಾಯಿತು ಏನು ಎತ್ತ ಅಂತ. ಬೆಳಗ್ಗೆ ಎದ್ದ ತಕ್ಷಣ ಒಂದು ನ್ಯೂಸ್ ನೋಡಿದ್ರೇ ಅದೊಂಥರ ಸಮಾಧಾನ ಅನಿಸುತ್ತೆ. ಅದು ಇವಾಗ ಅಂದರೆ ಈ ವಿಡಿಯೋ ಬರೋಷ್ಟೊತ್ತಿಗೆ ಸ್ವಲ್ಪ ಲೇಟಾಗಿರುತ್ತೆ, ಇದ್ರ ಏನೇನು ಆಗಿರುತ್ತೋ ಏನೋ ಗೊತ್ತಿಲ್ಲ. ನನ್ನ ವೀಡಿಯೋಗಳು ಗೊತ್ತಲ್ವ, 1 ವೀಕ್ ಒಂದು 7-8 ಡೇಸ್ ಆಗುತ್ತೆ ಬರೋಷ್ಟೊತ್ತಿಗೆ. ಏನು ಗೊತ್ತಾ, ನಾವು ಸಂಸಾರದ ಜೊತೆಗೆ ಯೂಟ್ಯೂಬ್ನ ತೊಗೊಂಡು ಹೋಗ್ತೀವಿ, ಯೂಟ್ಯೂಬ್ನೇ ಸಂಸಾರ ಮಾಡ್ಕೊಂಡಿಲ್ಲಲ್ಲ, ಹಾಗಾಗಿ ನನಗೆ ಕಷ್ಟ ಆಗುತ್ತೆ. ನಾನು ಮನೆಯೂ ಸಂಭಾಳಿಸ್ಬೇಕು, ಪ್ರತಿಯೊಂದನ್ನು ಮಾಡಿಕೊಂಡು ಅದ್ರ ಜೊತೆಗೆ ಯೂಟ್ಯೂಬ್ನು ತೊಗೊಂಡು ಹೋಗ್ತಾ ಇದ್ದೀನಿ. ಹಾಗಾಗಿ ನನ್ನ ವೀಡಿಯೋಗಳು ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಮತ್ತು ಏನು ಗೊತ್ತಾ, ನನಗೆ ಒಂದೊಂದು ದಿನ ವೀಡಿಯೋ ಮಾಡೋಕ್ಕಾಗದೇ ಇದ್ದಾಗ ನಾನು ಬ್ಯಾಕಪ್ ವೀಡಿಯೋಗಳು ಅಂತ ಕೂಡ ಒಂದೊಂದು ಸಲ ಇಟ್ಕೊಂಡಿರ್ತೀನಿ. ನನ್ನ ಹತ್ರ ತುಂಬ ವೀಡಿಯೋಗಳಿರುತ್ತೆ, ನಾನು ತುಂಬ ಸಲ ಹೇಳಿದ್ದೀನಿ, ಹಾಗಾಗಿ ಇವತ್ತು ಹೇಳ್ತಾ ಇದ್ದೀನಿ. ಯಾಕಂದರೆ ಮತ್ತೇನಾದರೂ ನೆಗೆಟಿವ್ ಕಮೆಂಟ್ ಬರುತ್ತೇನೋ ಅಂತ ಹೇಳಿ.
ನನ್ನ ಸಂಸಾರ ಜೊತೆ ಯೂಟ್ಯೂಬ್ನ ತೊಗೊಂಡು ಹೋಗ್ತಾ ಇದ್ದೇನೆ ಹೊರತು ಸಂಸಾರನೇ ಯೂಟ್ಯೂಬ್ನ ನಾನು ಮಾಡ್ಕೊಂಡಿಲ್ಲ. ಹಂಗೆ ಮಾಡಿಕೊಂಡ್ರೆ ಅತ್ಲಾಗ ಸಂಸಾರನೂ ಇರೋಲ್ಲ, ಆ ಕಡೆ ಯೂಟ್ಯೂಬು ಇರೋಲ್ಲ, ಹಂಗಾಗ್ಬಿಡುತ್ತೆ. ಏನೋ ಗೊತ್ತಿಲ್ಲ, ನಮ್ಮ ಮನೆಯವ್ರು ಇವತ್ತು ಬೇಗ ಊರಿಂದ ಬಂದಿದ್ದಾರೆ. ಫೋನು ಮಾಡಿಲ್ಲ, ಏನೂ ಇಲ್ಲ. ಮಗನ ಜೊತೆ ಗಲಾಟೆ ಮಾಡ್ಕೊಂಡಿದ್ರಲ್ಲ, ಅದಕ್ಕೋ ಏನೋ ಗೊತ್ತಿಲ್ಲ. ನಾನು ಶ್ರೇಯುಗೆ ಕಡುಬು ಇಳಿಸಿ ಅವನಿಗೆ ತಿಂಡಿ ಕೊಡ್ತಾಯಿದ್ದೆ, ಅಷ್ಟೊತ್ತಿಗೆ ಅವರು ಕೂಡ ಬಂದರು. ನನಗೂ ಒಳ್ಳೇದಾಯ್ತು, ಯಾಕಂದರೆ ಕಡುಬು ಬಿಸಿ ಬಿಸಿ ಇರ್ತದೆ, ತಿಂದ್ರೇ ಚೆನ್ನಾಗೆ. ಹಾಗಾಗಿ ಅವರಿಗೂ ಅಷ್ಟೇ, ಮಗಂಗೆ ಬೈದರೆ ಅದೆಲ್ಲ ಮಾಡಿದ್ರೆ ಅವ್ರಿಗೆ ಒಂಥರ ಸಮಾಧಾನ ಇರೋದಿಲ್ಲ. 10 ನಿಮಿಷಕ್ಕೊಂದ್ಸಲ ಫೋನ್ ಮಾಡ್ತಿರ್ತಾರೆ, ಏನು ಮಾಡ್ತಿದ್ದಾನೆ ಮಗ, ಏನು ಮಾಡ್ತಿದ್ದಾನೆ ಅಂತ. ನನಗೆ ಹೇಳ್ತಾರೆ, ತಾಯಿ ಮಗ ಇದಷ್ಟು ಬೇಗ ಒಂದಾಗ್ತೀರಾ ಅಂತ ಹೇಳಿ. ಹಾಗೆ ಅಲ್ವಾ, ಮಕ್ಕಳ ಹತ್ರ ಜಗಳ ಮಾಡ್ಕೊಂಡ್ರೆ ಎಷ್ಟೊತ್ತು ಸುಮ್ಮನೆ ಇರೋಕ್ಕಾಗತ್ತೆ. ನಾನು ಸುಮ್ಮನೆ ಇರ್ತೀನಿ, ಏನೂ ಅವ್ನ ಸುದ್ದಿಗೆ ಹೋಗೋದಿಲ್ಲ. ಆದರೆ ಅವನಾಗೆ ಬಂದು ಬಂದು ಮಾತಾಡಿಸ್ತಿರ್ತಾನೆ, ಆವಾಗ ನಾನು ಅವನ ಜೊತೆ ಮಾತಾಡ್ತೀನಿ. ಆದರೆ ನಾನಾಗೆ ಮಾತ್ರ ಯಾವತ್ತೂ ಹೋಗಿ ನಂದೇ ತಪ್ಪಿದ್ರೂ ನಾನು ಸಾರಿ ಕೇಳೋದಿಲ್ಲ, ಅವನೇ ಕೇಳಬೇಕು. ಶ್ರೇಯು ವಿಷಯದಲ್ಲಿ ಶ್ರೇಯುದೇ ತಪ್ಪಿರುತ್ತೆ, ನಮ್ಮದು ತಪ್ಪು ಇರೋದಿಲ್ಲ. ನಮ್ಮನೆಯವರು ಬಾರಿ ನ್ಯೂಸ್ ನೋಡೋಣ ಅಂತ ಕರೆದು ಇಲ್ಲೇ ತಿಂಡಿ ತಿಂತಾ ಇದ್ದೀವಿ. TV ಎದುರುಗಡೆನೇ ನಮ್ಮದು ತಿಂಡಿ ಆಗ್ತಾಯಿದೆ ಈಗ. ಇವತ್ತು ಶ್ರೇಯು ಏನಂದ ಅಂದರೆ, ಬೆಳಗ್ಗೆ ನನಗೆ ಹೋಳಿಗೆ ಶಿಕರಣೆ ತಿನ್ನಬೇಕು ಅಂತ ಅನಿಸಿದೆ ಮಮ್ಮಿ ಅಂತ ಹೇಳ್ದ. ಜಗಳ ಎಲ್ಲ ಆದಮೇಲೆ ಅವ್ನು ಹಂಗೆ ಅಂದಲ್ಲ ಅಂದ ತಕ್ಷಣ ನಾನು ಒಂದು ಅರ್ಧ ಕಪ್ಪಷ್ಟು ಕಡಲೆಬೇಳೆನ ನೀರಲ್ಲಿ ನೆನೆಸಿಟ್ಟು ಕುಕ್ಕರಲ್ಲಿ ಒಂದು 3-4 ವಿಷಲ್ ಹೊಡೆಸಿ ಇಟ್ಟಿದ್ದೆ. ಆಮೇಲೆ ತೊಗರಿಬೇಳೆನೂ ತೊಳೆದ್ಬಿಟ್ಟು ಒಂದು ಅರ್ಧ ಗಂಟೆ ಹಾಗೆ ನೀರು ಹಾಕಿ ನೆನೆಸಿಟ್ಟಿದ್ದೆ. ಹಾಗೆ ನೀರನ್ನು ಕುದಿಯೋಕ್ಕಿಟ್ಟು ತೊಗರಿಬೇಳೆನ ಬೇಯೋದಕ್ಕೆ ಹಾಕಿದ್ದೀನಿ. ನೋಡಿ ಇವತ್ತು ಪಾತ್ರೆ ಎಷ್ಟಿದೆ ಅಂತ ಹೇಳಿ ಇದಿಷ್ಟು ಪಾತ್ರೆ ತೊಳಿಬೇಕು. ಇಷ್ಟೆಲ್ಲ ಕೆಲಸ ಇದ್ರೂ ಅದ್ರ ಮಧ್ಯೆ ನಾನು ಮತ್ತೆ ಹೋಳಿಗೆಗೆ ಬೇರೆ ಮಾಡ್ಕೊತಾ ಇದ್ದೀನಿ. ಅದೇನು ಭಾಳ ಹೊತ್ತಾಗೋದಿಲ್ಲ, ಬೇಗನೆ ಆಗಿಬಿಡುತ್ತೆ. ನಾನು ಈ ಸಲನೂ ಹೋಳಿಗೆ ರೆಸಿಪಿ ಶೇರ್ ಮಾಡೋಣ ಅಂತ ಇದ್ದೆ. ಇದ್ರ ವೀಡಿಯೋನೇ ಮಾಡೋದು ಬೇಡ ಅಂದ್ಕೊಂಡಿದ್ದೆ, ಯಾಕಂದರೆ ಇದು ತುಂಬ ಪ್ರೊಸೆಸ್ ಲಾಂಗ್ ಇರುತ್ತಲ್ವ, ಹಾಗಾಗಿ. ಆದರೆ ನನ್ನ ಹತ್ರ ಆಲ್ರೆಡಿ ಹೋಳಿಗೆ ಅದು ರೆಸಿಪಿದು ವೀಡಿಯೋ ಇದೆ. ಯಾವಾಗ ಮಾಡಿದ್ದು, ಯುಗಾದಿ ಹಬ್ಬದಲ್ಲಿ ಮಾಡಿರೋದು. ಆದರೆ ನನಗೆ ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಆದಷ್ಟು ಬೇಗ ಅದ್ರ ವೀಡಿಯೋನ ಎಡಿಟ್ ಮಾಡಿ ಹಾಕ್ತೀನಿ, ಯಾವ್ದಾದ್ರು ಹಬ್ಬದ ಟೈಮು ಎಲ್ಲ ನೋಡಿಬಿಟ್ಟು. ಅದು ಬೇಳೆ ಇನ್ನೊಂಚೂರು ಬೇಯಬೇಕಾಗಿತ್ತು, ಹಾಗಾಗಿ ಅಷ್ಟರೊಳಗೆ ಪಾತ್ರೆನಾದ್ರು ತೊಳೆಯೋಣ ಅಂತ ಪಾತ್ರೆ ಒಂದು ಅರ್ಧ ತೊಳೆದಾಯಿತು. ಅಷ್ಟೊತ್ತಿಗೆ ಬೇಳೆ ಕೂಡ ಬೇಯಿತು. ಬೇಳೆನ ಈ ಥರ ಸ್ವಲ್ಪನೂ ನೀರು ಇಲ್ಲದೆ ಇರೋ ರೀತಿ ಅದನ್ನು ಬಸ್ಕೋಬೇಕಾಗುತ್ತೆ. ಹಾಗೆ ಈಗ ನಾನು ಬಸ್ತಾದ ನಂತರ ಅದಕ್ಕೆ ನಾನೀಗ ಬೆಲ್ಲ ಹಾಕಿದ್ದೀನಿ. ಬೇಳೆ ಎಷ್ಟಿರುತ್ತೋ ಅದಕ್ಕಿಂತ ಒಂದು ಬೇಳೆಗೆ 2ರಷ್ಟು ಬೆಲ್ಲ ಹಾಕಬೇಕಾಗುತ್ತೆ. ಆದರೆ ಇವತ್ತು ನಂದು ಸ್ವಲ್ಪ ಬೆಲ್ಲ ಕಮ್ಮಿ ಆಗಿಬಿಟ್ಟಿತ್ತು, ಇನ್ನೊಂಚೂರು ಬೆಲ್ಲ ಬೇಕಿತ್ತು ಅಂತ ನನಗೆ ಅನ್ನಿಸ್ತು. ಆಮೇಲೆ ನಾನು ಬೆಳಗ್ಗೆ ಕೆಲಸದ ಗಡಿಬಿಡಿಲಿ ಅಳತೆ ಗಿಳತೆ ಏನೂ ಮಾಡಲಿಲ್ಲ. ನಾನು ಅಳತೆ ಯಾವತ್ತೂ ಮಾಡೋದಿಲ್ಲ, ಕಣ್ಣಂದಾಜಿಗೆ ಹಾಕಿದೆ. ಆದರೂ ಕೂಡ ಸ್ವಲ್ಪ ಕಮ್ಮಿ ಆಗಿತ್ತು ಅಂತ ಅನ್ನಿಸ್ತು ನನಗೆ.
ನಾವು ಡಬ್ಬದ್ದು ಜೋನಿ ಬೆಲ್ಲ ಅಂತೀವಲ್ವ, ಅದನ್ನು ಹಾಕಿದ್ದೀನಿ. ಆಮೇಲೆ ಒಂದು 3 ಚಮಚ ಇಲ್ಲ 4 ಚಮಚದಷ್ಟು ಸಕ್ಕರೆ ಕೂಡ ಹಾಕಿದ್ದೀನಿ. ಈಗ ನಾನು ಹೂರ್ಣನ, ಇದು ತುಂಬ ಹೊತ್ತು ಬೇಕಲ್ವ, ಬೇಯ್ತಾ ಇದೆ. ಈ ಹೂರ್ಣ ಬೇಯಿಸ್ಬಿಟ್ಟು ಸ್ವಲ್ಪ ತಣ್ಣಗಾಗೋ ತನಕ ಬೇರೆ ಏನಾದರೂ ಕೆಲಸ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಮತ್ತೆ ಅಡುಗೆ ಮನೆ ಗಲೀಜಾಗುತ್ತೆ, ಒರ್ಸೋದ್ಕಿಂತ ಮುಂಚೆ ಅದೆಲ್ಲ ಮಾಡ್ಕೊಳ್ಳೋಣ ಅಂತ. ಹೂರ್ಣ ಚೆನ್ನಾಗಿ ಬೆಂದಿದೆ. ಈಗ ಬೆಂದ ನಂತರ ನಾನು ಪೂರ್ತಿ ತಣ್ಣಗಾದ ನಂತರ ಮಿಕ್ಸಿಗೆ ಹಾಕ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹೂರ್ಣ ಒಳ್ಳೆ ತುಂಬಾ ಚೆನ್ನಾಗಿ ಬಂದಿತ್ತು. ಮತ್ತು ಒಂದು ಬೇಳೆ ಕೂಡ ಇರಲಿಲ್ಲ, ಎಷ್ಟು ಚೆನ್ನಾಗಿ ನುರಿದಿದೆ ನೋಡಿ. ಎಷ್ಟು ನಾನು ಗ್ರೈಂಡ್ರ್ ತೊಗೋಬೇಕು ತೊಗೋಬೇಕು ಅಂತ ಇದ್ದೀನಿ. ಮೊನ್ನೆ ನಾನು ಚಿಮಣಿ ತಗೋಕೆ ಹೋದಾಗ ನಮ್ಮ ಮನೆಯವ್ರು ತುಂಬ ಹೇಳಿದ್ರು, ಗ್ರೈಂಡ್ರ್ ತೊಗೋ, ಇಲ್ಲ ಅಂದರೆ ಅದು ಮಿಕ್ಸಿ ಬರುತ್ತಲ್ವ, ನಾನು ಪ್ರೀತಿ ಜೋಡಿಗೆ ತೊಗೋಬೇಕು ಅಂತ ಯಾವಾಗಲೂ ಅಂತ ಇದ್ದೆ ಗೊತ್ತಾ, ಅದನ್ನಾದರೂ ತೊಗೋ ಅಂತ ತುಂಬ ಹೇಳಿದ್ರು. ಆದರೆ ನಾನು ಎರಡನ್ನೂ ತೊಗೊಂಡ್ಲಿಲ್ಲ. ಅಡುಗೆ ಮನೆ ಫಸ್ಟ್ ಆಗಲಿ, ಆಮೇಲೆ ನೋಡ್ಕೊಳ್ಳೋಣ, ಒಂದೇ ಸಲ ಎಲ್ಲ ಅದನ್ನು ತೊಗೊಳ್ಳೋದು ಬೇಡ ಅಂತ ಹೇಳಿ ತೊಗೊಂಡಿರಲಿಲ್ಲ. ನಾನು ಈ ಥರ ಹೂರಣನೆಲ್ಲ ರುಬ್ಬಿ ಒಂದು ಬಾಕ್ಸಿಗೆ ಹಾಕಿ ಇಡ್ತೀನಿ. ಯಾವಾಗ ಬೇಕೋ ಆವಾಗ ಹೋಳಿಗೆಗಳನ್ನ ಆರಾಮಾಗಿ ಮಾಡ್ಕೋಬೋದು. ಅಂದರೆ ನೀವು ಫ್ರೀಝರಲ್ಲಿ ಇಡಬೇಕಾಗುತ್ತೆ. ನೀವೇನಾದರೂ ತುಂಬ ದಿನ ಇಡ್ತೀನಿ ಅನ್ನೋದಿದ್ದರೆ ಫ್ರಿಜ್ಜಲ್ಲಿ ಇಡಬೇಡಿ, ಫ್ರೀಝರಲ್ಲಿ ಇಟ್ಟರೆ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಮನೆಯವರು ಕೂಡ ಗೃಹ ಪ್ರವೇಶಕ್ಕೆ ಹೋದರು.
ಟೈಮ್ ಬಂದು 10:15 ಆಯಿತು. ನಾನು ಇವ್ರು ಹೋಗೋದ್ರೊಳಗೆ ನೆಲ ಒರೆಸ್ಕೊಳ್ಳೋಣ ಅಂತ ಕ್ಲೀನ್ ಮಾಡ್ತಾ ಇದ್ದೆ, ಕಸ ಹೊಡ್ಕೊಂಡಿದ್ದೆ ಕೆಳಗಡೆ. ಮೇಲ್ಗಡೆ ಏನಾಗಿತ್ತು ಅಂದರೆ, ನಾನು ಆಗಲೇ ಮೇಲ್ಗಡೆ ಹೋಗಿದ್ದೆ. ನನ್ನ ಕಾಲಿಗೆ ಎರಡು ಕಡೆ ಸಣ್ಣ ಸಣ್ಣ ಗಾಜಿನ ಚೂರು ಕಪ್ಪಿಟ್ಟಿತ್ತು. ಒಂದು ತೆಗೆದೆ, ಒಂದು ತೆಗ್ದಿಲ್ಲ ನಾನು. ಅದು ಏನಂದರೂ ಕಾಣ್ತಾನೂ ಇಲ್ಲ, ಅದೊಂಥರ ವೈಟ್ ಇರುತ್ತಲ್ಲ, ಹಾಗಾಗಿ ಕಾಲು ಇಟ್ಟಾಗ ಒಂದೊಂದು ಆ್ಯಂಗಲಲ್ಲಿ ಅದು ನೋವು ಬರುತ್ತೆ. ಅದೇ ನೋಡಬೇಕು, ಕೊನೆಗೆ ಸ್ನಾನ ಎಲ್ಲ ಮಾಡಿ ಕಾಲೆಲ್ಲ ಕ್ಲೀನಾಗಿ ತೊಳ್ಕೊಂಡು ಒಂದು ಸಲ ನೋಡ್ಕೊತೀನಿ. ಇಲ್ಲ ಶ್ರೇಯನ ಹತ್ರ ಇದು ಮಾಡ್ತೀನಿ. ನಾನು ಅದಕ್ಕೆ ಮೇಲೆ ಹೋಗಲೇ ಇಲ್ಲ. ನಮ್ಮ ಮನೆಯವರೇ ನೀ ಬರೋದು ಬೇಡ ಅಂತ ಹೇಳಿ ಚಪ್ಪಲೆಲ್ಲ ಹಾಕ್ಕೊಂಡು ಗುಡಿಸಿ ಕ್ಲೀನ್ ಮಾಡಿ ಹೋಗಿದ್ದಾರೆ. ಅದೇ ಈಗ ನಾನು ಮೇಲೆ ಹೋಗಿ ಮಿಷನ್ ಹಾಕಿ ಬರಬೇಕು. ಅದೇ ಕೆಳಗಡೆ ಕ್ಲೀನ್ ಮಾಡಿಕೊಂಡು ಮೇಲೆ ಹೋಗಿ ಮಿಷನ್ ಹಾಕ್ತೀನಿ. ಶ್ರೇಯು ಟ್ಯೂಷನಿಗೆ ಹೋಗಿದ್ದಾನೆ. ನಾನು ಹೇಳಿ ಜೋರು ಮಾಡಿದರೆ ಅವನು ಹೋಗ್ತಿರ್ಲಿಲ್ಲ. ಡ್ಯಾಡಿ ಬೆಳಗ್ಗೆ ಜೋರು ಮಾಡಿದ್ರಲ್ಲ, ಬಿಸಿಗೆ ಸಹಿ ಬೆಣ್ಣೆ ಕರಗದು ಅಂತಾರಲ್ವ, ಇದಕ್ಕೇನೆ ಏನೂ ಕೆಲಸ ಮಾಡಿಕೊಟ್ಟಿಲ್ಲ ಇವತ್ತು ನನ್ನ ಮೇಲೆ ಸಿಟ್ಟು ಮಾಡಿಕೊಂಡು. ಹಾಗಂತ ತಿಂಡಿ ಏನು ತಿನ್ನೋದು ಬಿಟ್ಟಿಲ್ಲ, ತಿಂಡಿ ಎಲ್ಲ ತಿನ್ಕೊಂಡು ಹೋದ. ಡೈನಿಂಗ್ ಟೇಬಲ್ ಒರೆಸ್ಕೊಡ್ತಿದ್ದಲ್ಲ, ಅದನ್ನು ಕೂಡ ಏನೂ ಮಾಡಲಿಲ್ಲ. ನಾನು ಏನೂ ಹೇಳೋಕ್ಕೋಗಲಿಲ್ಲ, ನನ್ನ ಪಾಡಿಗೆ ನಾನು ಸುಮ್ಮನಾದೆ. ಅವನಿಗೆ ಯಾಕೋ ಪಾಪ ಹೋಳಿಗೆ ತಿನ್ನಬೇಕು ಅಂತ ಅನಿಸ್ತಂತೆ, ಹಾಗಾಗಿ ಹೋಳಿಗೆಗೂ ರೆಡಿ ಮಾಡಿದೆ. ಹೋಳಿಗೆ ಬೇಳೆ ಸಾರು ಈಗ ಮಾಡಲ್ಲ, ಸಂಜೆ ಮಾಡ್ತೀನಿ. ಅಡುಗೆ ಮನೆ ಒಂದು ಕ್ಲೀನ್ ಮಾಡಿಕೊಂಡು ಇನ್ನೇನು ನೆಲ ಒರ್ಸೋದು ನಂಗೆ ಈಸಿ ಆಗಿಬಿಡುತ್ತೆ. ಅಡುಗೆ ಮನೆ ಕ್ಲೀನ್ ಮಾಡೋದೇ ಇತ್ತು. ಆಮೇಲೆ ಇವತ್ತು ಸ್ವಲ್ಪ ಮನೆಯೂ ಕ್ಲೀನ್ ಮಾಡಿಕೊಂಡೆ. ಅದು ಏನು ಕ್ಲೀನ್ ಮಾಡಿದ್ದೀನಿ ಅಂತ ನನಗೆ ಅನ್ನಿಸ್ತಾನೇ ಇಲ್ಲ. ಎಷ್ಟು ಕ್ಲೀನ್ ಮಾಡಿದ್ರು ಹಾಗೆ ಅಪ್ಪ, ಎಲ್ಲಿ ಅಲ್ಲಂದು ಅದು ಯಾಕಾರು ಇಟ್ಸ್ಕೊಂಡಿದ್ದೀನೋ ಇದನ್ನು ಸೆಲ್ಫ್ನ ಅಂತ ಅನ್ನಿಸ್ತಾ ಇದೆ ನನಗೆ. ಎಲ್ಲ ತಗೊಂಡೋಗೋದು ಅಲ್ಲಿಡೋದು, ಎಲ್ಲ ತಗೊಂಡೋಗೋದು ಇಲ್ಲಿ ಕಾಣುತ್ತೆ ಅನ್ನೋದು ಅಲ್ಲಿಡೋದು ಆಗಿದೆ. ಅವ್ರು ಯಾಕೋ ಕೆಲಸಕ್ಕೂ ಬರ್ತಾ ಇಲ್ಲ. 2-3 ದಿನದಿಂದ ಫೋನ್ ಮಾಡ್ತಾನೇ ಇದ್ದಾರೆ, ಅವ್ರು ಫೋನ್ ರಿಸೀವೇ ಮಾಡ್ತಾ ಇಲ್ಲ.
ಸಿಂಬು ಬಾ, ತಗ ತಗ ಮಗ, ಬಿಕ್ಕಿ ತಗ, ಬಾ, ಬಾಲೆ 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 ಬಾಲೆ.
ಬರ ಬರ ಬಾ ತಗ ಬಾ ಬಾ. ಶ್ರೇಯು ಸತ್ಯನಾರಾಯಣ ಪೂಜೆ ಇದೆ ಅಂತ ಹೇಳಿದ್ನಲ್ಲ ನೋಡಿ, 11:15ಗೆ ಟ್ಯೂಷನ್ನಿಂದ ಬಂದಿದ್ದಾನೆ. ಆಮೇಲೆ ಅವನು ಮನೆ ಹತ್ರ ಯಾರು ಜನ ಇಲ್ಲದೆ ಇರೋದನ್ನ ನೋಡಿ ಅವನಿಗೆ ಯಾಕೋ ಡೌಟ್ ಬಂದಿದೆ. ಬ್ಯಾಗ್ ಇಟ್ಟವನು ಮತ್ತು ಅವ್ರ ಮನೆ ಹತ್ರ ಹೋಗಿ ಕೇಳಿದ್ದಾನೆ. ಅವರು ಭಟ್ರು ಇವತ್ತು ನಂಗೆ ಬರೋಕ್ಕಾಗೋದಿಲ್ಲ ಅಂತ ಹೇಳಿ ಇನ್ನೊಂದು ದಿನ ಮಾಡೋಣ ಅಂತ ಹೇಳಿದ್ರಂತೆ. ಅದಕ್ಕೆ ಮತ್ತೆ ಅವನು ಟ್ಯೂಷನ್ಗೆ ಹೋಗ್ತೀನಿ ಮಮ್ಮಿ, ಮತ್ತೆ ಏನು ಮಾಡಲಿ ಇಲ್ಲಿ ಅಂತ ಹೇಳ್ದ. ಹಾಗಾಗಿ ಹೋಗು ಅಂತ ಹೇಳಿದೆ. ನನಗೂ ಒಳ್ಳೇದಾಯಿತು. ಹೋಳಿಗೆನ ರಾತ್ರಿ ಮಾಡ್ಕೊಡೋಣ ಇಲ್ಲ ನಾಳೆ ಮಧ್ಯಾಹ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಶ್ರೇಯು ಹೆಂಗಿದ್ರು ಇವತ್ತು ಮನೇಲೇ ಇರ್ತಾನಲ್ವ ನೋಡಿ, ದಿಢೀರ್ ಅಂತ ನನಗೂ ಹೋಳಿಗೆ ತಿನ್ನೋ ಭಾಗ್ಯ ಇದೆ. ಇಲ್ಲ ಅಂದಿದ್ದರೆ ನಾನು ನನಗೆ ಅಂತ ಏನು ಅಡುಗೆನೇ ಮಾಡ್ಕೊತಿರ್ಲಿಲ್ಲ. ನಾನು ಮಧ್ಯಾಹ್ನದೇ ಒಂದು 5-6 ಕಡುಬಿತ್ತು, ಅದನ್ನೇ ತಿಂದು ಸುಮ್ಮನೆ ಜೈ ಅಂದ್ಬಿಡ್ತಿದ್ದೆ. ಟೈಮ್ ನೋಡ್ಬೋದು, 12:30 ಆಯಿತು. ನಂದು ಎಲ್ಲ ಕೆಲಸ ಆಯಿತು. ಸ್ನಾನಕ್ಕೆ ಹೊರಟಿದ್ದೆ ಇನ್ನೇನು, ಅಷ್ಟೊತ್ತಿಗೆ ನಮ್ಮ ನಾಯಿ ಬಂದಿಲ್ಲ ಬಂದಿಲ್ಲ ಅಂತಿದ್ದೆ ಗೊತ್ತಾ. ನೋಡಿ ಅವನು ಬಂದು ಮಲಗಿದ್ದಾನೆ. ನಾನು ದಿಢೀರಂತ ಬಾಗಿಲು ತೆಗಿತೀನಿ, ಅವನು ಬಂದು ಮಲಗಿದ್ದ. ಒಂದು ವೀಕ್ ಆಗಿತ್ತು ಅನಿಸುತ್ತೆ, ಅವನು ಬಂದೇ ಇರಲಿಲ್ಲ. ನಮ್ಮನೆಯವ್ರು ಎಲ್ಲೋ ಹೋಗಿದ್ದಾನೆ ಹೋಗಿದ್ದಾನೆ ಅಂತ ಹೆದರ್ಬಿಟ್ಟಿದ್ರು. ಆದರೆ ಎಲ್ಲೂ ಹೋಗಿಲ್ಲ ಅವನು, ಇಲ್ಲೇ ಇದ್ದಾನೆ. ಹಾಗೆ ಅನ್ನ ಸಾರು ಏನೂ ಮಾಡಲಿಲ್ಲ, ಚೂರು ಪುಳಿಯೋಗರೆ ಮಾಡ್ಕೊಳ್ಳೋಣ, ಅದ್ರ ಜೊತೆ ಹೋಳಿಗೆ ಮತ್ತು ಶೀಕರಣೆ ಆಗುತ್ತೆ ಅಂತ ಹೇಳಿ ಸ್ವಲ್ಪನೇ ಪುಳಿಯೋಗರೆ ಮಾಡೋಣ ಅಂತ ಒಂದು ಅರ್ಧ ಪ್ಯಾಕೆಟಷ್ಟು ಪುಳಿಯೋಗರೆ ಖಾರನ ಹಾಕೋಣ ಅಂತ ಸಣ್ಣ ಇದರಲ್ಲಿ ಮಾಡ್ತಾಯಿದ್ದೀನಿ. ಹಾಗೆಯೇ ಹೋಳಿಗೆನೂ ಅಷ್ಟೇ, ತುಂಬ ಮಾಡೋದಿಲ್ಲ. ನನಗೆರಡು ಅವನಿಗೆರಡು ಬಿಸಿ ಬಿಸಿ ಹೋಳಿಗೆ ಮಾಡ್ಕೊತೀವಿ. ಒಂದು ಹೋಳಿಗೆ ಇರಲಿ ಅಂತ ಒಂದು ಎಕ್ಸ್ಟ್ರಾ ಮಾಡೋಣ ಅಂತ ಐದೇ ಹೋಳಿಗೆನ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಹೆಂಗಂದರೆ ಯಾರಿಗೂ ತಣ್ಣಗಿರೋ ಹೋಳಿಗೆ ಇಷ್ಟ ಆಗೋದಿಲ್ಲ. ನಮಗೆ ಬಿಸಿ ಬಿಸಿದು ಹಂಚಿಂದ ಸೀದಾ ತಟ್ಟೆಗೆ ಬಿದ್ದರೆ ಮಾತ್ರ ನಮ್ಮ ಮನೇಲಿ ಹೋಳಿಗೆ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಹಾಗಾಗಿ ಹೂರಣ ಮಾತ್ರ ತುಂಬ ಚೆನ್ನಾಗಾಗಿತ್ತು. ಹೋಳಿಗೆಗೆ ಏನಂದರೆ ಹೂರಣ ಮತ್ತು ಕಣಕ ಎರಡೂ ಚೆನ್ನಾಗಿರಬೇಕು, ಎರಡೂ ಒಂದೇ ಥರ. ಈಗ ಹೂರಣ ಏನಾದ್ರು ತೆಳು ಇತ್ತಂದರೆ ಕಣಕ ಕೂಡ ಚೂರು ತೆಳು ಇರಬೇಕಾಗುತ್ತೆ. ಹೂರಣ ಗಟ್ಟಿ ಇತ್ತು ಅಂದರೆ ಕಣಕ ಕೂಡ ಸ್ವಲ್ಪ ಗಟ್ಟಿ ಇರಬೇಕಾಗುತ್ತೆ. ನಾನು ಕಣಕನ ಕೂಡ ಕಲಸಿ ಇಟ್ಟಿದ್ದೆ. ಹೂರಣನ ನಾನು ಆ ಥರ ಗುಮ್ಮನ್ ಮಾಡಿ ಉಳಿದಿರೋ ಇದನ್ನು ಹೂರಣನ ಫ್ರಿಜ್ಜಲ್ಲಿಟ್ಟೆ. ಯಾಕಂದರೆ ಬೆಳಗ್ಗೆಯಿಂದ ನಾನು ಫ್ರಿಜ್ಜಲ್ಲಿ ಹೂರಣ ಇಟ್ಟಿರಲಿಲ್ಲ, ಬಿಸಿ ಇತ್ತಲ್ವ, ನಾನು ರುಬ್ಬಬೇಕಿದ್ರೂ ಕೂಡ ಸ್ವಲ್ಪ ಬಿಸಿ ಇತ್ತು. ಹಾಗಾಗಿ ಅದು ಪೂರ್ತಿ ತಣ್ಣಗಾಗಲಿ ಅಂತ ಹೊರಗಿಟ್ಟಿದ್ದೆ. ಇವಾಗ ಇಟ್ಟೆ. ಶ್ರೇಯು ಬಂದಮೇಲೆ ಬಿಸಿ ಬಿಸಿ ಹೋಳಿಗೆ ಮಾಡಿಕೊಡೋಣ ಅಂತ ನಾನು ಶೀಕರಣಿನ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಡ್ತೀನಿ. ಆವಾಗ ಸ್ವಲ್ಪ ತಣ್ಣಗಿರುತ್ತಲ್ವ, ತಿನ್ನೋದಕ್ಕೆ ಚೆನ್ನಾಗಾಗುತ್ತೆ, ಅವನಿಗೆ ಇಷ್ಟ ಆಗುತ್ತೆ ಅಂತ ಹಾಗೆ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ನಾವು ಇಡೋದಿಲ್ಲ ಫ್ರಿಜ್ಜಲ್ಲಿ, ಅವನು ಹಂಗೆ ಇಷ್ಟಪಡ್ತಾನೆ ತಣ್ಣಗಿರೋದನ್ನು, ಅದಕ್ಕೆ ಅವನಿಗೆ ಅಂತ ನಾನು ಆ ಥರ ಮಾಡ್ತಾಯಿದ್ದೀನಿ. ಕೆಲವೊಬ್ಬರು ಮಾವಿನ ಹಣ್ಣನ್ನು ಪೂರ್ತಿ ಹಿಂಗೆ ಕೈಯಲ್ಲಿ ಹಿಸ್ಕಿ ಮಾಡ್ತಾರೆ, ಆ ಥರ ಮಾಡಬೇಡಿ, ಈ ಥರ ಮಾಡಿ ಚೆನ್ನಾಗಾಗುತ್ತೆ. ಈ ಥರ ಹೋಳು ಹೋಳು ಮಾಡಿ ಹಾಕಿದ್ರೆ ಹೋಳಿಗೆ ಮೇಲೆ ತಿನ್ನೋದಕ್ಕೆ ಸಿಗುತ್ತಲ್ವ, ಆವಾಗ ಚೆನ್ನಾಗಿ ಅನಿಸುತ್ತೆ. ನಾನು ಆ ಸಿಪ್ಪೆನ ತೊಳೆದು ನೀರು ಹಾಕ್ತಾಯಿದ್ದೀನಿ. ನಾನಂದರೆ ಸ್ವಲ್ಪ ಇದು ಏಲಕ್ಕಿ ಪುಡಿ, ಚೂರೇ ಚೂರು ಉಪ್ಪು, ಹಾಗೆ ಬೆಲ್ಲ ಹಾಕ್ತೀನಿ. ಒಂದು 2 ಚಮಚದಷ್ಟು ಸಕ್ಕರೆ ಹಾಕಬೇಕು. ಅದು ಸೌಳು ಹೊಡೆಯೋದು ಅಂತ ಹೇಳ್ತಾರೆ. ಈಗ ಬೆಲ್ಲನೂ ಒಂಥರ ಸೌಳು ಸೌಳು ಇರುತ್ತಲ್ವ, ಕೆಲವೊಬ್ಬರು ಬರೀ ಸಕ್ಕರೆ ಹಾಕಿನೂ ಮಾಡ್ತಾರೆ. ಆದರೆ ನಮಗೆ ಬೆಲ್ಲ ಹಾಕಿದ್ದು ಇಷ್ಟ ಆಗುತ್ತೆ, ಹಾಗಾಗಿ ನಾನು ಬೆಲ್ಲ ಹಾಕ್ತೀನಿ. ಒಂದು 2 ಚಮಚದಷ್ಟು ಸಕ್ಕರೆ ಹಾಕ್ತೀನಿ. ಒಂದು 2 ಹಳಕ್ಕಷ್ಟು ಉಪ್ಪನ್ನ ಹಾಕ್ತೀನಿ. ತುಂಬ ಉಪ್ಪು ಹಾಕಬೇಡಿ, ಒಂದು 2 ಹಳಕ್ಕಷ್ಟು ಉಪ್ಪು ಹಾಕಿದ್ರೆ ಶೀಕರಣೆ ರೆಡಿ ಆಗುತ್ತೆ. ನನಗೆ ಸ್ವಲ್ಪ ಬೆಲ್ಲ ಕಮ್ಮಿ ಅಂತ ಅನ್ನಿಸ್ತು, ಮತ್ತು ಹೋಳಿಗೆಗೂ ಕೂಡ ನನಗೆ ಸ್ವಲ್ಪ ಬೆಲ್ಲ ಕಮ್ಮಿ ಅಂತ ಅನ್ನಿಸ್ತು. ಯಾಕಂದರೆ ನಾನು ತಿಂದು ನೋಡಿದೆ. ಹಾಗಾಗಿ ನಿಜ ಹೇಳ್ತೀನಿ, ದೇವರಿಗೆ ಅಂತ ಮಾಡ್ತೀವಲ್ವ, ಆವಾಗ ಎಷ್ಟು ಕರೆಕ್ಟಾಗಿರುತ್ತೆ ಗೊತ್ತಾ. ನೋಡಿ, ನಾವು ಹಾಗೆ ಮಾಡಿದಾಗ ಟೇಸ್ಟ್ ನೋಡ್ತೀನಲ್ವ, ಸ್ವಲ್ಪ ನನಗೆ ಚಪ್ಪೆ ಅನ್ನಿಸ್ತು. ಹಾಗಾಗಿ ನಾನು ಶೀಕರಣೆಗೆ ಸ್ವಲ್ಪ ಬೆಲ್ಲನ ನಾನು ಜಾಸ್ತಿ ಹಾಕಿದ್ದೀನಿ. ಏನೋ ದೇವ್ರ ಮಹಿಮೆನೋ ಏನೋ ಗೊತ್ತಿಲ್ಲ, ನಾವು ಅವಾಗ ಒಂಚೂರು ಬಾಯಿಗೆ ಹಾಕಲ್ಲ, ಆದರೂ ಅದು ರುಚಿಯಾಗಿ ಇರುತ್ತೆ. ಈ ವರ್ಷದ ಮೊದಲನೇ ಹೋಳಿಗೆ ಶೀಕರಣೆ ಊಟ ಮಾಡ್ತಾಯಿದ್ದೀವಿ ನಾನು ಮಗ, ನಮ್ಮ ಮನೆಯವರಿಲ್ಲ. ಹೋಳಿಗೆ ಶೀಕರಣೆ ಮಾಡಿದಾಗ ಚಿತ್ರಾನ್ನ, ಹೋಳಿಗೆ ಬೇಳೆ ಸಾರು, ಅನ್ನ ಅದೊಂಥರ ರುಚಿ ಇರುತ್ತೆ. ಆದರೆ ಇವತ್ತು ನಾನು ಹೋಳಿಗೆ ಬೇಳೆ ಸಾರು ಮಾಡೋಕ್ಕೆ ಹೋಗಲಿಲ್ಲ, ಸಂಜೆ ಮಾಡೋಣ ಅಂತ ಹೇಳಿ ಪುಳಿಯೋಗರೆ ಮಾಡಿದೆ. ಚಿತ್ರಾನ್ನಕ್ಕೂ ಯಾರು ಈರುಳ್ಳಿ ಎಲ್ಲ ಹೆಚ್ಚುತ್ತಾರೆ ಅಂತ ಹೇಳಿ ಹೋಳಿಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅವತ್ತು ಊರಲ್ಲಿ ಆ ಅಕ್ಕಿ ಹಿಟ್ಟನ್ನ ಹಿಂಗೆ ಅದ್ದಿ ತುಂಬಿದ್ರಲ್ವ, ನಾನು ಅದನ್ನು ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ನಾನು ಕೈಗೆ ಎಣ್ಣೆ ಹಚ್ಕೊಂಡ್ಬಿಟ್ಟಿದ್ದೆ. ಹಾಗಾಗಿ ನಾನು ಮತ್ತೆ ಅಕ್ಕಿ ಡಬ್ಬ ಕೈ ತೊಳೆದು ಯಾರು ಮುಟ್ತಾರೆ ಅಂತ ನಾನು ಯಾವಾಗಲೂ ಹೇಗೆ ಮಾಡ್ತೀನೋ ಹಾಗೇ ಮಾಡಿದೆ. ಇನ್ನೂ ಹೆಂಗಿದ್ರು ಹೂರಣ ಇದೆಯಲ್ಲ, ಇನ್ನೊಂದಿನ ಯಾವತ್ತಾದರೂ ಮಾಡಿದಾಗ ಆ ಥರ ಮಾಡೋಣ ಅಂತ ಅಂದ್ಕೊಂಡೆ. ಹೋಳಿಗೆ ಮಾತ್ರ ಉದ್ದದಕ್ಕೂ ಚೆನ್ನಾಗಿ ಬಂತು, ಹಾಗೆ ತುಂಬ ಚೆನ್ನಾಗಿ ಕೂಡ ಆಗಿತ್ತು. ಹೋಳಿಗೆ ಅಂದ ತಕ್ಷಣ ನಂಗೊಂದು ಕತೆ ನೆನಪಾಗುತ್ತೆ. ನಾನು ಆವಾಗಲೇ ಅದನ್ನು ಹೇಳಬೇಕು ಅಂದ್ಕೊಂಡೆ, ಮರ್ತು ಹೋಗ್ಬಿಡ್ತು. ನಮ್ಮ ಶ್ರೇಯು ಹಿಂಗೆ ಸಣ್ಣ ಇರಬೇಕಿದ್ರೆ ಒಂದು ಸಲ ಹೋಳಿಗೆ ಕೇಳಿದ್ದ. ನಂಗೆ ಅವಾಗ ಹೋಳಿಗೆ ಮಾಡೋಕ್ಕೆ ಬರ್ತಿರಲಿಲ್ಲ ಈ ಮನೆ ಫಸ್ಟಿಗೆ ಬಂದಾಗ. ಆಮೇಲೆ ಇಲ್ಲಿ ನಮ್ಮ ಮನೆ ಹತ್ರ ಒಂದು ಹೋಟೆಲ್ ಇದೆ, ಅಲ್ಲಿ ಯಾವುದೋ ಒಂದು ದಿನ ಹೋಳಿಗೆ ಸಿಗುತ್ತೆ. ಅವತ್ತೇ ಅದಾಗಿತ್ತು. ಹೋಗಿ ನಮ್ಮನೆಯವರು 2 ಹೋಳಿಗೆನ ತೊಗೊಬಂದು ಅವನಿಗೆ ಕೊಟ್ಟಿದ್ದರು. ಆಮೇಲೆ ನಾನು ಹಿಂಗೆ ಊರಿಗೆ ಹೋದಾಗ ಚಿಕ್ಕಮ್ಮನ ಹತ್ರ ಹಂಗಂದೆ, ನಿಂಗಲ್ಲ ಅವನಿಗೆ ಒಂದೆರಡು ಹೋಳಿಗೆ ಮಾಡ್ಕೊಡೋಕ್ಕಾಗಿಲ್ವಾ ಅಂತ ನಮ್ಮ ಚಿಕ್ಕಮ್ಮ ಹೇಳಿದರು. ನಾನು ಇವತ್ತು ಅವ್ರ ಹತ್ರ, ನಮ್ಮ ಮನೆಯವ್ರ ಹತ್ರ ಅದನ್ನೇ ಹೇಳ್ತಾ ಇದ್ದೆ ಅವ್ರು ಮಧ್ಯಾಹ್ನ ಬಂದ ಮೇಲೆ. ಆಮೇಲೆ ನಾನು ಹೋಳಿಗೆ ಮಾಡೋದನ್ನು ಕಲಿತೆ. ನನ್ನ ಮಗ ಹಂಗೆ ಕೇಳಿದ ತಕ್ಷಣ ನಂಗೆ ಮಾಡಿಕೊಡ್ದೆ ಇರೋಕ್ಕೂ ಮನಸ್ಸಾಗಲಿಲ್ಲ. ಅವ್ನು ಯಾಕೋ ತಿನ್ನಬೇಕು ಅಂತ ಅಂದಲ್ಲ, ನಾನು ಸಂಜೆನಾದರೂ ಅವನಿಗೆ ಆಗುತ್ತೆ ಅಂತ ಹೋಳಿಗೆ ಮಾಡಿದೆ. ಮತ್ತು ನಮ್ಮ ಚಿಕ್ಕಮ್ಮ ಹಂಗೆ ಹೇಳಿದ್ದಕ್ಕೆ ನಾನು ಹೋಳಿಗೆ ಮಾಡೋದನ್ನು ಕಲಿತೆ. ನಾನು ಅವ್ರ ಹತ್ರನೇ ಹೋಳಿಗೆ ಅಂದರೆ ಬೇಳೆ ಹೆಂಗೆ ಬೆಂದಿದೆ ಅಂತ ಅವ್ರು ಒಂದಿನ ಹಬ್ಬದಲ್ಲಿ ಮಾಡ್ತಾಯಿದ್ರು. ಆವಾಗ ಅವ್ರು ಹೇಳಿದರು, ಆ ಬೇಳೆ ಎಲ್ಲ ಒಡಿಬೇಕು ಸೈಡಿಗೆಲ್ಲ, ಆವಾಗ ಅದನ್ನು ಬಸ್ದು ಬೆಲ್ಲ ಹಾಕಬೇಕು ಅಂತ ಹೇಳಿದರು. ಯಾಕಂದರೆ ನಾನೊಂದು ಸಲ ಹೋಳಿಗೆ ಮಾಡಿ ಇದು ಬೇಳೆ ಬೇಯೋದ್ರೊಳಗೇ ಬೆಲ್ಲ ಹಾಕಿ ಅದು ಏನಕ್ಕೂ ರುಬ್ಬಿದ್ರೂ ಅದು ಅಂದರೆ ರುಬ್ಬಕ್ಕೆ ಬರ್ತಾಯಿರಲಿಲ್ಲ, ಆ ಥರ ಆಗಿತ್ತು. ಆವಾಗ ಅವ್ರನ್ನ ಕೇಳಿದಾಗ ಅವರು ಹಾಗೆ ಹೇಳಿದರು. ಅದನ್ನು ನಾನು ನೆನಪಿಗಿಟ್ಕೊಂಡು ಈಗ ಅದೇ ಥರ ಹೋಳಿಗೆನ ಮಾಡ್ತೀನಿ.
ಶ್ರೇಯು ಬಂದಲ್ಲ, ಅವನಿಗೆ ಬಿಸಿ ಬಿಸಿ ಹೋಳಿಗೆನ ಮಾಡಿ ಕೊಡ್ತೀನಿ. ನಮಗೆಲ್ಲ ಏನಂದರೆ ಹೋಳಿಗೆ ಮೇಲೆ ಶೀಕರಣೆ ಹಾಕ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಅವನಿಗೆ ಹಾಗಲ್ಲ, ಹೋಳಿಗೆ ಸೈಡಿಗೆ ಇಟ್ಕೋಬೇಕಂತೆ. ನಾನೊಂದು 2-3 ಸಲ ಹೇಳಿದೆ, ಆಮೇಲೆ ಅವನು ಮತ್ತೆ ಸಿಟ್ಟು ಮಾಡಿಬಿಟ್ಟಾನು ಅಂತೇಳಿ ಸುಮ್ಮನಾದೆ. ಸಾವಾಸನೆ ಬೇಡ ಅಂತಾನೆ, ಹೆಂಗಾದರೂ ತಿನ್ನು ಅಂತ ಸುಮ್ಮನಾದೆ. ನೋಡಿ ಹೋಳಿಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಯಾರಿಗಾದರೂ ಹೋಳಿಗೆ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ ನೋಡೋಣ, ಆದಷ್ಟು ಬೇಗ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಹೊಯ್ಯ ಹಪ್ಪಳದ ವೀಡಿಯೋ ಕೂಡ ಹಾಗೇ ಇದೆ, ಅದನ್ನು ಯಾವಾಗ ಹಾಕ್ತೀನೋ ಗೊತ್ತಿಲ್ಲ. ಮಧ್ಯಾಹ್ನ ಊಟ ನೋಡಿ ಈ ಥರ ಇತ್ತು. ಶ್ರೇಯು ಆಲ್ರೆಡಿ ಊಟ ಮಾಡ್ತಾ ಇದ್ದಾನೆ, ಹಾಗಾಗಿ ಪುಳಿಯೋಗರೆ ನಂಗೊಂದು ಚೂರೇ ಇಟ್ಕೊಂಡೆ ನಾನು. ಕೋಸಂಬರಿನ ಮಾಡಿದ್ದೆ, ಹಾಗೆ ಶೀಕರಣೆ ಹೋಳಿಗೆ ಈ ಕಡೆ ಬೇಯ್ತಾ ಇದೆ. ಬಿಸಿ ಬಿಸಿ ಹೋಳಿಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಈಗ ನಾನು ಕೂಡ ಊಟನ ಮಾಡ್ತೀನಿ. ಈ ವರ್ಷದ ಮೊದಲನೇ ಹೋಳಿಗೆ ಶೀಕರಣೆ ಊಟ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ನಾನು ಹಾಕಿರೋ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ಇಲ್ಲಿಗೆ ಇವತ್ತಿನ ವ್ಲಾಗ್ನ ಮುಗಿಸಿ ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.